ಈಗ ನಾನು ಕರೆಯಾಕತ್ತಿರೋ ಹೆಸರು ಹ್ಮ್ ಶಕುಂತಲಾ. ಏನ ನಾನ್ ಸೊಸಿ ಕರೆಯಾಕತ್ತಿ? ಅಲ್ಲ ರೇಣವ, ಶಕುಂತಲಾ ಕುಂತಾಳ, ಆಕಿನ ಬಿಟ್ಟು ಬಿಡು. ನಾ ಮೊದಲ ಅತ್ತಿ ಕರಿ ಅಲ್ಲ, ಸೊಸಿ ಕರೆದು ಹಾಡಿಂದ ಅತ್ತಿ ಹಾಡಿದ್ರ ನನಗೆ ಗೌರವ ಉಳಿತೈತಿ ನೋಡ್. ನಾ ಹೇಳಾಕತ್ತೇನ್ ರೇಣವ, ಮೊದಲ ನಾ ಹಾಡ್ಬೇಕಟ್ಟೆ. ಏ ಚಂದ್ರವ, ನಿಂದೊಂದ್ ಕತಿ ಅವತ್ತಾಗ ಮೊದಲ ಹೆಸರು ಯಾರು ಕೊಟ್ಟಿರ್ತಾರ ಅವ್ರನ್ನ ಕರಿಬೇಕ. ನನಗ ಅದೆಲ್ಲ ಗೊತ್ತಿಲ್ಲ, ನೀ ನನ್ನ ಹೆಸರ ಒಂದೇ ಕರಿಬೇಕು. ಯಾಕ ನನ್ ಜಗಕ್ಕ ನನ್ ಸುಸಿನ ಹಾಕು, ನನ್ ಸುಸಿ ಜಗಕ್ಕ ನನ್ನ ಹಾಕು, ಬಾರಿ ಅದಿ ಬಿಡ ನೀನು. ಯವ್ವ ದೇವ್ರ, ಆಯ್ತು ತಗೋರವ, ನೀವು ಅತ್ತಿ ಸುಸ್ತಾರ ಇಲ್ಲಿ ಜಗಳ ಮಾಡಕ್ ಹೋಗ್ಬೇಡ್ರಿ. ಹೋಲತ್ತಕ್ ನಿನ್ನ ಕರಿತೀನಿ. ಹಾ ಹಾ ಕರಿ ಕರಿ. ಈಗ ಮೊದಲನೇ ಹೆಸರು ಚಂದ್ರವ್ವ. ಚಂದ್ರವ್ವ ಇವ್ರ ಸ್ಟೇಜ್ ಮ್ಯಾಗ ಬಂದ್ರೆ ಎಲ್ಲ ಚಂದ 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 ಕಾಣ್ತತಿ. ಹ್ಮ್. <coughs> ಈಗ ಹ್ಮ್ ಆ, ನಾನು ಆ, ಹ್ಮ್, ಹಾಡ್ತೀನಿ. ಮೊದಲು ಈ ಕಾರ್ಯಕ್ರಮನ ನೆರವೇರ್ಸಕ ಈ ಕಾರ್ಯಕ್ರಮ ಅರೇಂಜ್ಮೆಂಟ್ ಮಾಡಿರುವಂತ ನಾಗನಗೌಡ ಅವರಿಗೆ, ಗೌಡಣ್ಣರಿಗೆ ಧನ್ಯವಾದಗಳು.
ಆ ಹುಚ್ಚು ಸೊಳೆ ಮಗ್ ಮೊದ್ಲು ಬೂಟ್ಲೆ ಹೊಡಿಬೇಕು.
ಮ್ಯೂಸಿಕ್ ಟ್ಯೂನ್ ಎಲ್ಲ ಬರೋಬರಿ ಬಿಡು. ಸೇವಂತಿಯೇ ಸೇವಂತಿಯೇ ನನ್ನ ಸೇಲೆಯಲ್ಲಿ ಗಮ್ಮಂತಿಯೇ, ಮಲ್ಲಿಗೆಗಿಂತ ಬಲು ಅಂದ ನೀನು, ಸೌಗಂಧಕ್ಕಿಂತ ಬಲು ಚಂದ ನೀನು, ನನ್ನ ಮುದ್ದಿನ ಪ್ರೇಯಸಿಯೇ ಬಾನ ಗಮ್ಮಂತಿಯೇ, ಸೇವಂತಿಯೇ ಸೇವಂತಿಯೇ ಎಂಟಾಣೆ ಶಂಟಕ್ಕೊಂಡ್ ಗಮ್ಮಂತಿಯೇ, ಹೃದಯ ಸಮುದ್ರ ಕಲಕಿ ಉಕ್ತಿದ ದೇಶದ ಬೆಂಕಿ, ರೋಸಾಗ್ನಿ ದ್ವಾಸೆ ಉರಿದುರಿದು, ದುಷ್ಟ ಸಂಹಾರಕ್ಕೆ ಜಿಷ್ಟ ಜೇಂಕಾರಕ್ಕೆ ಪ್ರಾಣಾವತೆ ಇಟ್ಟು ಓ. ಅಯ್ಯೇ ಚಂದ್ರವನ ಉಸ್ಲ ಹೋತ ಏನ? ವಾರಾಡುವೆ ದಿಟ ಹೆಜ್ಜೆ ಇಟ್ಟು ಯಜ್ಞ ದೀಕ್ಷೆ ತೊಟ್ಟು ಅಶ್ವಮೇಧ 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 ಅಶ್ವಮೇಧ.
ಗೌಡ್ರೆ, ಏನ್ ನೋಡತ್ತೀರಿ? ಅಲ್ಲಿ ಯಾವ ಕೆಪ್ಪ ಆ ಅಲ್ಲಿ ಈ ನಮ್ನಿ ಚಪ್ಪಳ ಹೊಡಕತ್ತಾರಲ್ಲ ಅಂತ ನಾನು ಎಲ್ಲ ಈ ಹಾಡಿದ್ ಕೇಳಿ ಇಷ್ಟೊತ್ತಿಗೆ ಕಿತ್ಕೊಂಡು ಓಡೋಗ್ಬೇಕಿತ್ತಲ್ಲ.
ಅಲ್ಲ ಗೌಡ್ರೆ, ಅಲ್ಲ ಬಾರಿ ಬಿಡ್ರಿ. ಓಹೋ ತಡ್ರಿ, ನಿಮ್ಮ ಹೆಂಡ್ತಿನೂ ಹಾಡ್ತಾರೀಗ. Shantakka ನು ಅದು ಎಷ್ಟ್ರ ಮಟ್ಟಿಗೆ ಹಾಡ್ತಾಳ, ಜನ ಎದ್ದು ಓಡಕಾರ ಏನ್ ಎದ್ದು ಓಡ್ ಮ್ಯಾಲ ತೇಜ್ ಮ್ಯಾಗ ಬರ್ತಾರ ಗೊತ್ತಾಕತ್ತೆ. ಚಂದ್ರವ, ಆ ಸೌಂಡ್ ಬಾಕ್ಸ್ ಕುಡಿಲೋಟ. ಅಯ್ಯಯ್ಯಯ್ಯ ಸಾಯ್ತ್ರಕ್ಕ, ಅಲ್ಲ ನೀನೇ ಮ್ಯಾಲ್ ಬಂದಿಯಲ್ಲ ಯಾಕ? ಸ್ವಲ್ಪ ಸುಮ್ಮನೆ ಇರ್ತೀನಿ ಏನಂತಿ? ಹೆಸರು ಕೊಟ್ಟಿದ್ರ ಹೆಸರು ಕದ ಕರಿ ಮಟ್ಟ ಬರಬೇಡ. ಅಯ್ಯಯ್ಯ ಅಲ್ಲ, ನೀ ನಿನ್ ಮೊದಲು ತಾಳ್ ನಿಂದ್ರ ನಡಿ, ಪಾಳೆ ಪ್ರಕಾರ ನಾ ಕರಿತೀನಿ. ಆಗ ಯವ್ವ, ನಾ ಎಲ್ಲ ಹಾಡಕ್ ಬಂದನಿ, ಹಾಡೋದು ನಾನೇನ ಹೆಸರು ಕೊಟ್ಟಿಲ್ಲ. ಅಲ್ಲ ನನಗೊಂದಿಟ್ಟು ಆ ಸೌಂಡ್ ಬಾಕ್ಸ್ ಕೊಡಿಲ್ಲ ನಮ್ಮ ಚಂದ್ರವ. ಅಲ್ಲ ನಾನು ಏನೋ ಒಂದು ಕೇಳ್ಬೇಕಾಗಿತ್ತು ಎಲ್ಲರಿಗೆ. ಅಯ್ಯ ಇದು ಸೌಂಡ್ ಬಾಕ್ಸ್ ಅಲ್ಲ ಸಾಯ್ತ್ರಕ್ಕ, ಇದು ಮೈಕ್. ಸೌಂಡ್ ಬಾಕ್ಸ್ ಅಲ್ಲೈತ್ ನೋಡು, ಯಾವ್ದ ಒಂದ್ ಕೊಡೆವ. ಹಾ ನಮ್ಮ ಊರಾನ್ ಮಂದಿ ಇಷ್ಟ, ಊರಾನ್ ಮಂದಿ ಅಂದ್ರೆ ಎಲ್ಲಾರ್ಗೆ ಅನ್ನಕತ್ತಿಲ್ಲ ಮತ್ ನಾನು ಏನ ಒಬ್ಬೊಬ್ರು ಅದಾರ. ಆ ಈಗ ಹೇಳ್ತಾನೆ ಯಾರಿಗೆ ಅನ್ನಕತ್ತೇನೆ ಅಂತೇಳಿ, ಇಷ್ಟು ಮರ್ಯಾದೆಗೆಟ್ಟ ನಿಂತಾರ ಅಂತೇಳಿ ನನಗೆ ಗೊತ್ತಿದ್ದಿಲ್ಲ ಬಿಡು. ದೇವ್ರೆ, ಯಾಕ ಯಾಕ ಸಾಯ್ತ್ರಕ್ಕ ಹಂಗೆ ಮಾತಾಡಕತ್ತಿ?
ಮತ್ತಿನ್ನೇನ ಮತ್ತಿನ್ನೇನು ಅಲ್ಲ, ಹೋದ ವಾರ ಆ ಇದು ಏನದು ಈಕಿ ಬಾಯಾಗ ಬರುವಲ್ತಲೇ ಸುಡ್ಗಾಡ್ ನನ್ಗತ್ತಾಗ ಅದೇ ಮುಲಿ ಮನಿ ಮಂಜುಳ ಒಂದು ಮಗಳು ದೊಡ್ಡದಾಗಿತ್ತಲ್ಲ, ಅವ್ರ ಮನಿ ಫಂಕ್ಷನ್ಗೆ ಹೋದ್ರ ಆರತಿ ಮಾಡುವತ್ನೆ ಚಪ್ಪಲ್ ಹಾಕೋಬಾರ್ದು ಅಂತೇಳಿ ಆ ಟೇಜಿನ ತಳಗ್ ಬಿಟ್ಟು, ಅಂದ್ರೆ ಮೆಟ್ಲ ಕಡೆ ಬಿಟ್ಟು ಮ್ಯಾಗ ಹತ್ತಿ ಆರತಿ ಮಾಡಿ ತಳಗ್ ಇಳೋದ್ರಾಗ ನಾನು ಚಲೋದು ಆ ಬಾಟ ಚಪ್ಪಲ ಇಲ್ಲಲ್ಲ. ಹೂನ Shantakka, ಬಾಟ ನನ್ನ ಮಗ ತಂದು ಕೊಟ್ಟಿದ್ದ. ಓ ಎಂಡ್ ಅದೆಟ್ಟು ಏಳ್ನೂರು ರೂಪಾಯಿ ಚಪ್ಪಲ ಅವು ಗೊತ್ತನ ನನಗೆ. ನನಗೆ ಎಷ್ಟು ಕಣ್ಣಿಗೆ ನಿದ್ದೆ ಹತ್ತಕಿಲ್ಲ ನನಗೆ, ಅಷ್ಟು ತುಟ್ಟಿ ಚಪ್ಪಲ್ ತಂದ ಅವನು. ನಾನು ನಾಲ್ಕು ಮಂದ್ಯಾಗ ಚಂದ ಕಾಣ್ತಾವ ಅಂತೇಳಿ ಹಾಕೊಂಬಂದ್ರ ಅಲ್ಲ ಯಾವೇಕಿನ ಬೆಂಡ್ಲಿ ಕಾಲಾಗ ನೋಡ್ಕೊಂತಿದ್ದು ಬಿಡೋದ ಒಂದ ಸೊನ್ನೆ ಸಿಕ್ಕತ್ತೆ ಸಿಗಕ್ಕಿಲ್ಲ ಅಂತೇಳಿ ಯಾವ್ಯಾಕೆ ಹಾಕೊಂಡು ಹೋಗ್ಬಿಟ್ಟಾಳ ನೋಡಿ ಏನಂತ ಇದಕ್ಕ. ಹೋಗಯ್ಯವ್ವ, ಅದಕ್ಕೆ ನಾವು ಚಲೋ ಚಪ್ಪಲ್ ಹಾಕೊಂಡು ಎಲ್ಲಿ ಹೋಗೋದು ನೋಡಿ, ಯಾ ಗುಡಿ ಗುಂಡಾರ್ಕ ಹೋಗೋ ಪ್ರತಿಯೊಂದು ಎಲ್ಲಾರ ಹೋಗಿ ನೀನು ಏನ ಹಾರ್ಕ ಚಪ್ಪಲ್ ಹಾಕೊಂಡು ಹೋಗ್ಬೇಕು ಅಷ್ಟ. ಸಣ್ಣ ಪುಟ್ಟ ಮದ್ವಿ ಗಿದ್ವಿಗಾದ್ರೆ ಚಪ್ಪಲ್ ತಳಗ್ ಬಿಡಲ್ಲ ಅಂತಲ್ಲ ಅಷ್ಟ ಹಾಕೊಂಡು ಹೋಗ್ಬೇಕು. ನನ್ಗೇನ್ ಗೊತ್ತಾ, ಇಷ್ಟು ಗತಿಗೆಟ್ ಬೆಂಡ್ಲಾರ್ ಬಂದಿರ್ತಾರಲ್ಲೇ ಕಾಯ್ಕೊಂತ ಕಾಲ ನೋಡ್ತಿರ್ತಾರ ಅಂತೇಳಿ ಅಲ್ಲೇ ಬಾಜುಕ್ ಇದರ ಏನೋ ಒಂದ್ ಚಪ್ಪಲ್ ಐತಿ, ಅದೇನ್ ಮುಟ್ಟಿಲ್ಲ. ಹ್ಮ್ ಎಷ್ಟ್ ಮಂದಿ ಬಿಡಾಡ್ಯಾರ ಚಪ್ಪಲ್ ಅಲ್ಲ ಅಲ್ಲೇ ಅದಾವ, ಯಾವ ಬೇಕಿದು ಮುಟ್ಟಿಲ್ಲ. ನನ್ ಚಪ್ಪಲ್ ಅಟ್ಟ ತಗೊಂಡೋಗಳಕ್ಕೆ ಯಾವ ಇರ್ಬೇಕಂತ ನಾನು. ಆ ನನಗೆ ಯಾಕ ಅನುಮಾನ, ಅವ್ರ ಹೆಸರು ಒದ್ರಿ ಇನ್ನು ಮರ್ಯಾದೆ ತೆಗಿಯೋದಕ್ಕಿಂತ ಮುಂಚೆ ಮರ್ಯಾದಿಂದ ನೀವ ಒಪ್ಕೊಂಡ್ರಿ ಚಲೋ ಆತ, ಇಲ್ಲ ಆತಂದ್ರ ಯಾರಂತೇಳಿ ಗೊತ್ತಾಗೈತ್ ಸುದ್ದಿ. ಇನ್ ಹೇಳಿ ಮರ್ಯಾದೆ ತೆಗಿಯೋದ್ ಬೇಡ, ಮರ್ಯಾದಿಂದ ಚಪ್ಪಲ್ ತಂದು ತೇಜ್ ಕಡೆ ಕೊಡ್ಬೇಕು ಈಗ ನನಗ. ಅಯ್ಯ ಕತಿ ಈಗಿದಂದ ನಾವು ಹಾಡು ಹೇಳಕ್ ಬಂದೇವಿ, ಇಲ್ಲಿ ಚಪ್ಪಲ್ ಹುಡ್ಕ್ಯಾಡಕ್ ಬಂದಾವ. ಹೋಗ ಯಾವ ಹೋಗತ್ತಾಗ ಯಾವ ಹಾಕೊಂಡು ಯಾವ ಏನಾತ್ತಾಗ ನೀವೊಂದು ಹಚ್ಚಿಬಿಟ್ಟು ಯಾರು ತಂದು ಕೊಡ್ತಾರ ಈಗ ಹೊಳ್ಳಿ ನಿನಗ? ಕತಿ ನಿಂದೊಂದು ತಂದು ಕೊಡ್ತಾರನ ಕದ್ದರ ಯಾರ ಹಂಗೆ ತಂದು ಕೊಡೋದಾದ್ರ ಅವ್ರು ಕದಿತಿದ್ರನ ಹೇಳಿ ನೀನ ನೋಡೋಣ. ಸರಿ ಸರಿ, ಏ ಹೊತ್ತ ಕತಿ ಇಸ್ವರ್ಯವ ಅದನ್ನ ಮೇಯ್ಕು. ಆ ಹೋದ್ರ ಹೋಗ್ಲಿ ಬಿಡು ಅನ್ನಕ ನೀ ಹಾಕೋತಿಯಲ್ಲ ಎಂಬತ್ತು ರೂಪಾಯಿ ನೂರು ರೂಪಾಯಿ ಚಪ್ಪಲ್ ಅಲ್ಲವು, ಏಳ್ನೂರ ಐವತ್ತು ರೂಪಾಯಿ ಚಪ್ಪಲ್ ಅವು ಗೊತ್ತನ? ಆ ನನ್ಗೆ ಎಷ್ಟು ಸಂಕಟ ಆಗತೈತಿ, ಏಳು ಜೊತೆ ಚಪ್ಪಲ್ ಬರ್ತಿದ್ವು ಅಂತ ನನ್ನ ಮಗ ಅಷ್ಟು ತುಟ್ಟಿ ಚಪ್ಪಲ್ ತಂದು ಕೊಟ್ಟಿತ್ತು, ಬಾಟಾ ಚಪ್ಪಲ್ ಬಾಟಾ. ಹ್ಮ್ ಏನೇನಾದ್ರೂ ಹರಿತಿದ್ದಿಲ್ಲ ಅಂತ ಚಲೋ ಚಪ್ಪಲ್ ತಗೊಂಡೋಗ್ಯಾರ. ಅದಕ್ಕೆ ಇಲ್ಲಡ ಸುಮ್ನಿರ್ ನೀನ್, ನಾನೊಂದಿಟ್ಟು ಒದ್ರಿ ನಾನು ಕೇಳ್ತಾನಿ. ಬಾರಿ ಬಿಡ ನಿಂದೆ, ನೂರು ರೂಪಾಯಿ ಕೊಟ್ರೇನ, ಐದ್ನೂರು ಕೊಟ್ರೇನ, ಸಾವಿರ ಕೊಟ್ರೇನ, ಕಾಲಾಗ ಹಾಕೊಳ್ಳೋದು ತಲೆ ಮ್ಯಾಗ ಹೊತ್ಕೊಂಡು ಅಡ್ಡಾಡ್ತೀಯ ನಾವು ಚಪ್ಪಲ್ನ? ಕತಿ ನಿಂದೊಂದು ಚಪ್ಪಲ್ಗೆಲ್ಲ ಆಟ ರೊಕ್ಕ ಯಾವಕ್ಕೆ ಕೊಡಾಕಿ? ಸುಮ್ನಿರ ಪಾರಕ, ನಿಂದೊಂದು ಕತ್ತಿ ಅಂತ ನಾ ಜಗಳ ಮಾಡಕ್ ಬಂದಿಲ್ಲ. ಯಾವಕ್ಕೆನ ಊರ್ ಬೆಂಡ್ಲಿ ನನ್ ಚಪ್ಪಲ್ ಹಾಕೊಡಗಳ ಏಳ್ನೂರು ರೂಪಾಯಿ ಚಪ್ಪಲ್ ಎಷ್ಟು ಇಟ್ಟ ರಾತ್ರಿ ನೆನಪಾದ್ರ ಕಣ್ಣಿಗೆ ನಿದ್ದೆ ತಂಗಲ್ ಗೊತ್ತನ? ನಿಂದೊಂದು ಕತಿ ಆತಾಗ ನನ್ ಚಪ್ಪಲ್ ಹಾಕೊಂಡು ಹೋದಕ್ಕೆ ಸತ್ ಸತ್ ಸಂಪಿಗೆ ಮರ ಆಗ್ಬೇಕು, ಶಟ್ಟದ ಶಾಂಡ್ಗೆ ನೆಗದ್ ಬಿದ್ದ ನೆಲ್ಲಿಕಾಯಿ ಮರ ಅಲ್ಲ, ಬೆಟ್ಟದ ನೆಲ್ಲಿಕಾಯಿ ಮರ ಆಗ್ಬೇಕಿ. ಯಾವಕ್ಕೆ ಏ ಬೆಂಡ್ಲಾರ ನನ್ ಚಪ್ಪಲ ಬೇಕಾಗಿತ್ತನ? ನೀವು ಕರೆ ನಾಗರಾವ್ ಕಡಿಲಿ, ನೀವು ಹಾದ್ ಹೊಂಟ ಕಾಲಾಗ ಬಂದು ಕಡಿಲಿ ನಿಮ್ಮ ಕಾಲಿಗೆ. ಆ ಅದ ಚಪ್ಪಲ್ ನಿಮ್ಮ ಕಾಲಿಗೆ ಒತ್ತಿ ರಕ್ತ ಬರ್ಲಿ. ನಿಮ್ಗ ನಿಮ್ಗ ನಿಮ್ಗೆ ಏನ್ ಮಾಡ್ಬೇಕಾತ್ರೆ ಯವ್ವ ನಾನು? ಆ ಊರ್ ಬೆಂಡ್ಲ್ಯಾರು ಚಪ್ಪಲ್ ನಾನು ಹಾಕೊಂಡು ಹೋಗಿರಲ್ಲ, ನನ್ನ ಹೊಟ್ಟೆ ಸಂಕಟ ಹೇಳಂಗತ್ತಾಗ ಮಾಟನ ಮಾಡಿಸ್ತಾನೆ. ನಾಳೆ ಗಾಳಿ ದುರ್ಗಮ್ಮನ ಗುಡಿಗೆ ಹೋಗಿ ಕಾಯಿ ಉಳ್ಳಗಾಯಿ ಬಿಡ್ತಾನೆ, ನೋಡ್ತಿರ್ಬೇಕಾರ ನಿಂಬೆ ಹಣ್ಣು ಮಂತ್ರಿಸಿಡ್ತಾನೆ. ನನ್ನ ಚಪ್ಪಲಿನ ಫೋಟೋ ನನ್ನ ಕಡೆ ಅದಾವು, ಹೆಂಗಿದ್ರು ನನ್ನ ಮಗ ಫೋಟೋ ಹೊಡೆದ್ ಕಳ್ಸಿದ್ದ, ಇವು ಬೇಕನೇವ ಅಂತೇಳಿ ಹೂ ಅಂದ್ಮೇಲೆ ತಂದಾನ ಆ ಫೋಟೋ ಅದಾವು, ಪೊಲೀಸ್ ಕಂಪ್ಲೇಂಟ್ ಕೊಡ್ತಾನೆ. ಅಂತ ಚಪ್ಪಲ್ ಯಾವ್ಯಾಕಿ ಕಾಲಾಗದಾವ ನಮ್ಮ ಊರಾಗ ಎಲ್ಲ ಬೆಂಡ್ಲ್ಯಾರನ್ನು ಹಿಡಿದು ಹೇಳ್ತರ್ಬೇಕಂತ ಹೇಳ್ತಾನೆ. ಅಟ್ಟ ಅಲ್ಲ, ಆ ಚಪ್ಪಲಿನ ಫೋಟೋಕ ಮಾಟ ಮಾಡ್ತಾನೆ, ಹಾಕೊಂಡವ್ರು ನಿಗ್ರ ನೀರ್ ನಿಗರ್ ಮಟ್ಟ ಕಂಡು ಬಿಡ್ಬೇಕು. ಹಂಗ ನಿಂತ ಜಗದಾಗ ಕುಸ್ತು ಸತ್ತು ಶಟ್ ಶಂಟಿಗೆ ಬಿಡ್ಬೇಕು ಅವ್ರು, ಹುರಿದ್ ಹಪ್ಪಳ ಬಿಡ್ಬೇಕು ಅವ್ರು. ನನ್ನ ಚಪ್ಪಲ್ ತಂದ್ಕೊಡ್ರೆ ಬಿಡ್ನಾಡ್ಯಾರ, ನನ್ನ ಚಪ್ಪಲ್ ತಂದ್ಕೊಡ್ರೆ ಊರ್ ಮತ್ತ ನನ್ನ ಬಾಯಿಗೆ ಬರ್ತತಿ. ಚಪ್ಪಲ್ ತಂದ್ಕೊಡ್ರೆ ಚಪ್ಪಲ್ ಅಂತ ಮಾರಿಯಾರ. ಯವ್ವಾ ತೆಗೆಯವ ತೆಗೆಯತ ಕೊಡ ಮೈಕ. ಏ ಹೋಗ, ತಂದ್ಕೊಡೋದಿಲ್ಲ ಹೋಗವ್ರ. ಕುಂತು ಆರಾಮ್ ಹಾಡ್ ಕೇಳೋಗ. ಏ ಕತ್ತಿರಾಗ ತಗದ ಏ ಅನ್ನ ಕತ್ತೀರ ಅದ್ನ್ಯಾವ ಕೇಳ್ತಾನ, ಹೋಗ್ ಹೋಗ್. ಹ್ಮ್ ಚಪ್ಪಲ್ ಸಿಗ್ಲಿಲ್ಲ ಅಂತೇಳಿ ಹುಚ್ಚಿಗಳಿಕಿ. ನಾವು ಹಾಡಿದ ಹಾಡು ಕೇಳಕ್ಕೂ ಪುಣ್ಯ ಬೇಕು. ಹೋಗ್ ಹೋಗು. ಹ್ಮ್ ನಿನ್ ಚಪ್ಪಲು ಎಷ್ಟು ವರ್ಷ ಆದ್ರೂ ಸಿಗ್ಬಾರ್ದು, ಇದು ನನ್ನ ಶಾಪ. ತಗೋರೆ, ಅಡಚಣೆಗಾಗಿ ಕ್ಷಮೆ ಇರಲಿ. ಆ, ಈಗ ಯಾವುದೇ ಒಂದು ಡಿಸ್ಟರ್ಬ್ ಇದು ಇಲ್ದಂಗ ನಾವು ಪ್ರೋಗ್ರಾಮ್ನ ಮುಂದುವರ್ಸೋಣ. ಮುದ್ದು ಮುದ್ದಾಗಿ ಬಾರಿ ಚಂದಾಗಿ ಮಧುರವಾದ ಕಂಠದಿಂದ ನಮ್ಮನ್ನೆಲ್ಲ ಮನರಂಜಿಸಿದಂಥ ಚಂದ್ರಕ್ಕ ಅವರಿಗೆ ಅಭಿನಂದನೆಗಳು.
ಯವ್ವ ದೇವ್ರೇ, ಈ ರೇಣುಕಾರ ಯಾವಾಗ ಕೆಪ್ಪಾದ್ರ ಯವ್ವ.
ಈಗ ನನ್ನ ಎರಡನೆಯ ಸ್ಪರ್ಧಿಯಾದಂಥ ಇವರು ಯಾರು, ಫಾತಿಮಾ ಅವರು ಬಂದು ಹಾಡಬೇಕು. ಆತು ಆತು. ಸಲಾಮ್ ಅಲೈಕುಂ, ಸಲಾಮ್ ಅಲೈಕುಂ, ಸಲಾಮ್ ಅಲೈಕುಂ. ನಿಮ್ದು ಎಲ್ಲ ಕುತ್ಕೊಂಡ್ಬಿಟ್ಟಿದ್ದೀರಿ, ನಮ್ದುಗೆ ಗಾನಾಗೆ ಕೇಳ್ಬೇಕು ಅಂತ. ಆ, ನಮ್ದುಗೆ ಬಹುತ್ ಖುಷಿಗೆ ಆಗ್ತಾ ಇದೆ. ನಿಮ್ದು ಮುಂದೆ ನಮ್ದು ಹಾಡ್ತಾ ಇದ್ದೀವಿ. ಆ, ನಿಮ್ದುಗೆ ಕೇಳ್ಬಿಟ್ಟು ಎಲ್ಲ ನಿಮ್ದು ಸೌಭಾಗ್ಯ ಅದು ಇದೆ. ಆ, ನಮ್ದು ಹಾಡು ಕೇಳೋದು ನಿಮ್ದು ಸೌಭಾಗ್ಯ, ನಮ್ದು ಆ, ಹಾಡಿಗೆ ಹೇಳೋದು ನಮ್ದು ಸೌಭಾಗ್ಯ. ಆ, ಈಗ ನಮ್ದು ಇದು ಒಂದು ಸ್ಟೇಜ್ಗೆ ಕೊಟ್ಟಿರೋದು ನಮ್ದು ಸೌಭಾಗ್ಯ, ಅವ್ರದ್ದು ಸೌಭಾಗ್ಯ.
ಯಾಕೆ ಹೇಳ್ತೀರಿ ನಮ್ ಸೌಭಾಗ್ಯ?
ಹಾ, ನಿಮ್ದು ಸೌಭಾಗ್ಯದು ಅಷ್ಟೇ ಅಲ್ಲ, ನಮ್ದು ಗಾನದು ಕೇಳಕ್ಕೆ ನಿಮ್ದು ಆ, ನಿಮ್ದು ನಸೀಬ್ ಬಹುತ್ ಚೆನ್ನಾಗಿದೆ, ಅದೃಷ್ಟ ಅದು ಮಾಡಿದ್ದೀರಿ.
ಇವತ್ತ ನಮ್ ಕಡ್ಗಾಲ.
ಈ ಸುಮ್ನಿರ್ರಿ. ಹ್ಮ್ ಟುನ್ ಟುಡುಡುಡುನ್. ಹ್ಮ್ ಟುನ್ ಟುಡುಡುಡುನ್.
ಮ್ಯೂಸಿಕ್ ಮ್ಯೂಸಿಕ್ ಬ್ಯಾಡ್ರಿ, ಇಟ್ಟಿಟ್ಟಿಟ್ಟಿ ನಮ್ಮನ್ ಕೊಲ್ಬೇಡ್ರಿ, ಒಂದೇ ಸಮನೆ ಚೂರಿ ಹಾಕಿಬಿಡ್ರಿ.
ಕ್ಯಾ ಗೌಡ್ರೆ, ನಿಮ್ದುಗೆ ಇಷ್ಟಕ್ಕೆ ಮಾಡ್ತೀರಿ ನೀವು? ನಾವು ಮತ್ತೆ ಹೊಸ್ದಾಗೆ ಇಷ್ಟಾಟ್ಗೆ ಮಾಡ್ಬೇಕು. ನೀವು ಹೀಗೆ ಮಾಡಿದ್ರೆ ನಮ್ದುಗೆ ಮೂಡಿಗೆ ಬರೋದಿಲ್ಲ. ಅರೇ ಫಸ್ಟ್ ಮ್ಯೂಸಿಕ್ ಹೇಳ್ಬೇಕು, ಮ್ಯೂಸಿಕ್ ಹೇಳ್ಬಿಟ್ರಿ ಹಾಡಿಗೆ ಬಾರಿ ಹೆಚ್ಚಾಗೆ ಇರ್ತದೆ. ಸ್ವರಾಗೆ ಹೊರಗಡೆ ಬರ್ಬೇಕು, ನಮ್ದುಗೆ ಮ್ಯೂಸಿಕ್ ಹೇಳ್ಬೇಕು. ಏ ಸುಮ್ನಿರ್ರಿ, ಹಾಡು ಹಾಡ್ಲೆ ಪತಿನಿ ಹಾಡು. ಅವ್ರದ್ದು ಅಲ್ಲಿ ಇವ್ರದ್ದು ಇಲ್ಲಿ, ಬಾತ್ಗೆ ಇಲ್ಲ ಮಾತ್ಗೆ ಇಲ್ಲ ಕಹಾನಿ ಬಿ ಇಲ್ಲ. ಅಮ್ನೆ ಸಾಮ್ನೆಗೆ ಬಂದಾಗ, ಅಮ್ನೆ ಸಾಮ್ನೆಗೆ ಬಂದಾಗ, ಎದುರ್ ಬೆದರ್ಗೆ ನಿಂತಾಗ ಅಲ್ಲೇ ಆರಂಭ ಪ್ಯಾರ್. ಅರರರ ಏನ್ ಹಾಡು ಏನ್ ಹಾಡು ನಮ್ಮ ಪಾತಿದೆ ಚಚ್ಚಿ ಬಿಸಾಕ್ಬಿಟ್ಲ.
ಅಬಾಬಾಬಾ, ಏನ್ ಹಾಡು, ಏನ್ ಹಾಡು!
ಆ ಇಷ್ಟ ಅಡ್ಗೆ ಮಾಡಬೇಡಿ, ಮತ್ತೆ ಫಸ್ಟ್ಗೆ ಇಂದ ನಾನು ಇಷ್ಟ ಅಡ್ಗೆ ಮಾಡ್ಬೇಕಾಗ್ತದೆ. ಸುಮ್ಕೆ ಇರಿ ಶಾಂತಂದು ಅಕ್ಕ.
ಇಲ್ಲೋಡ, ನಂಗೆ ಇನ್ನೊಂದು ನೂರು ರೂಪಾಯಿ ಬೇಕು.
ಎದಕ್ಕ ಮನೆ ಕೊಟ್ಟ ಕರ್ಕೊಂಡ್ ಬಂದಿನಲ್ಲ?
ಇಲ್ಲೋಡ, ಅಲ್ಲಿಂದ ಒಂದ್ ಕುಡ್ದು ಬಂದಿದ್ದೆ. ಆ ಚ- ಚಂದ್ರಕ್ಕರ್ ಹಾಡ್ ಕೇಳಿ ಅರ್ಧ ಇಳ್ದು ಹೋತು. ಈ ಫಾತಿಮಕ್ಕರ್ ಹಾಡ್ ಕೇಳಿ ಇದ್ದಿದ್ದಿಟ್ಟು ನಿಶೇನು ಕಿತ್ಕೊಂಡು ಹೋತು. ನಾ ಇಲ್ಲಿ ಇರ್ಬೇಕಂದಿ ನಿನ್ನ ಹಾಡು ಹೇಳು ಮಟನು ನನಗೆ ಇನ್ನೊಂದು ನೂರು ರೂಪಾಯಿ ಕೊಡು, ಇಲ್ಲ ನಾ ಈಗಿಂದ ಈಗ ಜಾಗ ಖಾಲಿ ಮಾಡವ ಏನಂತಿ? ಅದ್ರಾಗ ಈಗ ನಡಕ್ ಬೇರೆ ಮಾತಾಡಿ ಮತ್ತೆ ಇಷ್ಟಾಟಿಗೆ ಮಾಡ್ತಾರಂತ ಅವ್ರು, ಸ್ಟಾಟಿಗೆ ಮಾಡಿಬಿಟ್ಟು ಇಷ್ಟಾಟಿಗೆ ಮಾಡ್ತಾರಂತ. ಇದು ನನಗೆ ಬೇಡ, ನಾ ಹೇಳಕತ್ತೀನಿ ಕೇಳಿ. ನೀ ನೂರು ರೂಪಾಯಿ ಕೊಡೋ ಮರ, ಇಲ್ಲ ನನಗೆ ನನಗೆ ನನ್ನ ಕೈಲಿ ಇಲ್ಲಡ ಟೇಬಲ್ ಕುರ್ಚಿ ಹೊಡಿದ್ಕಿಂತ ಮುಂಚೆ ಕೊಟ್ಬಿಡು, ಅಂದ್ರೆ ಶಾಂತವಾಗಿ ಕುಂದಿರ್ತೇನೆ ನಾನು.
Shantakka ಕೊಟ್ಬಿಡೆ ಊರ ತಗೊಂಡ್ ನೂರು ರೂಪಾಯಿ. ಮನ್ಯಾನವ್ರೊಬ್ರು ಇಲ್ಲ, ನನ್ನ ಕಡೆಯಿಂದ ನೀವರ ಇರ್ಲಿ ಅಂತ ಕರ್ಕೊಂಬಂದ್ರೆ ಇಷ್ಟು ಹಾರಾಡಕತ್ತೀರ ನೀವು. ಇಷ್ಟು ತಲೆ ಹಿಡ್ಸಾಕತ್ತಾಗ ನಿಮ್ಮನ್ನ ಏನು ಮಾಡ್ಲಿ ಅಂತ ನಾನು. ಇರ್ಲಿ ಮಾಡ್ತೀನಿ, ತೋರಿ ನೂರು ರೂಪಾಯಿ ತೋರಿ. ಪಟ್ಟ ನಂಗೆ ಬರ್ಬೇಕು, ಮತ್ತೆ ಹೋಗಿ ಅಲ್ಲೇ ಶೇರೆ ಅಂಗಡಿಯಾಗ ಬಿದ್ರಿ ಮತ್ತೆ ನಾನು ಹಾಡು ಶುರು ಆಗೋದ್ರಾಗ ಬರ್ಬೇಕಾ ನೀವು?
ಎರಡೇ ಮಿನಿಟ್ ಹಿಂಗ್ ಹೋದೆ ಹಿಂಗ್ ಬಂದೆ. ಗೌಡ್ರೆ ನಾನು ಬರ್ತೀನಿ. ರೊಕ್ಕಿದ್ರು ಬಾರ್ಲಿ, ಮತ್ತು ಇವ್ರದ ಯೂಟ ಐತಿ ಮೊಬ್ಸುಳಿ ಮಗನ ಅದ್ರಾಗ ಗಂಟು ಬಿಡ್ತೀನಿ. ಏ ಗೌಡ್ರ, ನನ್ನ ಹತ್ರ ಎರಡು ನೂರು ರೂಪಾಯಿ ಐತಿ ನಡ್ರಿ. ಹಂಗಾರೆ ನಂಗೊಂದು ಅರ್ಧ ಕ್ವಾರ್ಟರ್ ಕೊಡ್ಸ್ಲೆ. ಒಂದೆಲ್ಲ ಇವ್ರದ್ದು ಹಾಡಿಗೆಲ್ಲ ತಡೆಯೋದಲ್ಲ ಮರಿ ಅತ್ತಾಗ ಒಂದು ಈಡಾರ ಆಗ್ಬೇಕು.
ಏನ್ ಕಾಡ್ತಾವ ಶಾಂತಕ್ಕ ಈ ಗಂಡಸೂರು? ಆ ಈಗ ನಮ್ದು ಗಾನಾಗೆ ಕೇಳ್ಬಿಡಿ. ಆ ಇಷ್ಟಾಟಿಗೆ ಮಾಡ್ತಾ ಇದ್ದೀನಿ. ಪತಿ ಎಲ್ಲಿಗೆ ನಿಂದ್ರಿಸಿ ಅಲ್ಲಿಂದನ ಹಾಡು, ಮಂದಿ ಬಾಳದಾರ, ನೀನು ಇಷ್ಟಾಟಿಗೆ ಇಷ್ಟಾಟಿಗೆ ಅಂತ ನಿಂತ್ರ ನಡೆದಲ್ಲ. ಅರೇ ನಮ್ದು ಪಲ್ಲವಿದು ಅವ್ರದ್ದು ಹಾಡಂಗಿಲ್ಲ ಅಂದ್ರೆ ನಮ್ದು ಚರಣಂದು ಬರೋದಿಲ್ಲ. ಸುಮ್ಕೆ ಇರಿ ನೀವು, ನಾನು ಫಸ್ಟ್ಗೆ ಹಾಡ್ಬಿಡ್ತೀನಿ ಈ ಸಲ. ಆಗ ಸ್ಲೋಗೆ ಆಗಿತ್ತು, ಈಗ ಫಸ್ಟ್ಗೆ ಹಾಡ್ಬಿಡ್ತೀನಿ.
ಈಗ ನಮ್ದು ಕ್ಯಾರ್ಗೆ.
ಅವ್ರದ್ದು ಅಲ್ಲಿ ಇವ್ರದ್ದು ಇಲ್ಲಿ, ಬಾತ್ಗೆ ಇಲ್ಲ, ಕತೆದು ಇಲ್ಲ. ಹಮ್ನೆ ಸಾಮ್ನೆ ಬಂದಾಗ ಡರ್ ಡರ್ಕ ನಿಂತಾಗ ಅಲ್ಲೇ ಆರಂಭ ಬಂದು ಪ್ಯಾರ್ ಪ್ಯಾರ್ ಇಸ್ಕ್ ಮೊಹಬ್ಬತ್. ತುಮೆ ಎಲ್ಲ ತುಮೆ ಇಲ್ದ ಜಿಂದಗಿನೇ ಇಲ್ಲ, ಬೇಡದು ಸುತ್ತೋದು ಅಲ್ಲ, ಕಹಾನಿ ಮೇ ಬರೆಯೋದಲ್ಲ, ಖೂನ್ ಮೇ ಬರೆಯೋದು ಅಲ್ಲ, ವಿಷದು ಪೀನದು ಅಲ್ಲ. ಅವ್ರದ್ದು ಅಲ್ಲಿ ಇವ್ರದ್ದು ಇಲ್ಲಿ. ಸಾಕ್ ನಿಲ್ಲ, ಏನ್ ತಲೆ ಹಿಡ್ಸಿದೆ ತೀರಾ? ಹ್ಮ್
ನಾನ್ ನಾನೊಂದ್ ಒಂದ್ ಹಾಡು ಹೇಳ್ಬೇಕು.
ಗೌಡ್ರೆ ತಡ್ರಿ, ಹೆಣ್ಮಕ್ಳದ್ ಮುಗಿಲೆ.
ನಿಮ್ಮ ಹೆಣ್ಮಕ್ಳದು ಹತ್ತದಲ್ಲ ಅರಿಯೋದಲ್ಲ ತೀಯವಾದಾಗ. ನಾನು ಒಂದ್ ಒಂದೇ ಭಾಳ ಆಡಲ್ಲಪ್ಪ, ಒಂದೇ ಒಂದು.
ಸುಮ್ಮನೆ ಇರ್ತೀರೇನೆ? ಈಗ ನಮ್ಮ ಒಂದು ಎರಡು ಮೂರನೇ ಸ್ಪರ್ಧೆ ಆದಂತ ಲತಾ, ಈಗ ಲತಾ ಅವರು ಹಾಡ್ತಾರ.
ಲತಾ ಮಂಗೇಶ್ಕರ. ಓ ಇವ್ರ ಇವ್ರ ಲತಾ ಮಂಗೇಶ್ಕರ್ ಅಲ್ಲ, ಮಳಗಾವ್ಕರ್. ಆಡ್ರಿ ಆಡ್ರಿ ಆಡ್ರಿ. ಹ್ಮ್ ಬಂದಿಲ್ಲ ಇವ್ ಇವ್ ಯಾರು ಶಂಕರ ಬಂದಿಲ್ಲ?
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ ಓ ಓ, ಓ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ ಓ ಓ, ಓ, ಹೆಜ್ಜೆ ನಿನ ಸವಿಗೂಡಿದು ಇಲ್ಲಿ ಪ್ರೀತಿಯ ಪರಮಾನ, ನಮ್ಮ ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನಗೂ ಮಿರುಗೋ ಚೈತ್ರವೇ ಲಾಲಲ.
ಅವ್ವ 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 ಚೈತ್ರನ ಯಾರದು? ಏ ಯಾರದು ಚೈತ್ರ? ಯಾರು ಮಿನುಗ್ತಾ ಇರೋದು? ಅವ್ವ ಏನ್ ದನಿಯೋ ಮರಯ.
ವಾ ಇದ್ರ ದನಿ ಮಣ್ಣಾಲಿ ಅಂತ ಕೆಟ್ಟ ಹಾಡ್ತತಿಯೋ ಕರ್ಕಸವಾಗಿ. Shantakka ಇದೇನೇ ದನಿ ಹಿಂಗೈತಿದ್ರದ್ದು. ಸಾಕ್ ಸಾಕು, ಇದ್ಯಾರು ಲತಕ್ಕ, ಸಾಕ್ ಬಿಡಿ ಸಾಕ, ಮಂದಿದಾರ ಇನ್ನು.
ಅಲ್ಲ ಯವ, ನಾ ಒಂದಿಟ್ಟ ಹಾಡೇನಿ, ಇನ್ನು ಪೂರ ಹಾಡೇ ಇಲ್ಲ, ಅದ್ರಾಗ ಅಲ್ಲಿ ನಿಲ್ಲಿಸಿಬಿಟ್ರಿ ಇವ ನಂದು. ಎಲ್ಲಾರು ಅಟ್ಟತನ ಹಾಡಿದ್ರು ಸುಮ್ಮನೆ ಇದ್ರಿ, ನಾ ಹಾಡಿದ್ರೆ ಹಿಂಗೆ ಮಾಡ್ತೀರಿ ನೀವು. ಅದೊಂದಿಟ್ಟ ಏನೋ ನೆಗಡಿ ಆಗೈತೆ ಮೊನ್ನೆ, ನೀರು ಚೇಂಜ್ ಆಗಿ ಅದಕ್ಕೆ ಒಂದಿಟ್ಟ ಹಂಗೆ ಕೇಳಾಕತ್ತೈತಿವ ನಿಮ್ಗೆ. ಇಲ್ಲಾಂದ್ರೆ ಬಾ ಗನ ಚಂದ ಹಾಡ್ತೇನೆ ನಾನು ಹಾಡು. ನನ್ನ ಹಾಡಿಗೆ ಎಷ್ಟು ಮಂದಿ ದೇವ್ರ ಪೂಜೆ ಗೀಜೆ ಇದ್ದಾಗ ಹಾಡಿಸ್ತಾರೆ ನನ್ನ ಅಂತೇಳಿ. ಬೇಕಾದ್ರೆ ಇನ್ನೊಂದು ಬೇರೆ ಹಾಡು ಹಾಡ್ತೇನೆ ತಡಿ, ಭಾಳ ಚಂದ ಚಂದ ಕೇಳ್ತದ ಅಂತ ಹಾಡು ಹಾಡ್ತೀನಿ.
ಅಂತ ಇನ್ನೊಂದು ನೂರು ರೂಪಾಯಿ ಕೊಡಾಕ ರೆಡಿ ಇದ್ರೆ ಸರಿ, ಇಲ್ಲಂದ್ರೆ ಬೇಡ.
ಬೇಡ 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 ಲತಾ, ನೂರು ರೂಪಾಯಿ ಇಲ್ಲ ನನ್ನ ಕಡೆ. ತಂದಿದ್ದು ನೂರು ಅದಕ್ಕೆ ಕೊಟ್ಟೆ, ನೀ ಮತ್ತೆ ನೂರು ರೂಪಾಯಿ ಕೇಳಕತ್ತಾರ ಬಿಡ್ತಾರೆ ಈಗ. ಅದಕ್ಕೆ ಬಾಬಾ, ಇಳಿ ಇಳಿ, ಮಂದದಾರ ಬಾ ಬಾ. ಏ ರೇಣುವ, ನನ್ನ ಹೆಸರು ಕರಿಯವ ನೀ. ಇಂದ ನಾಲ್ಕನೇ ಕ್ಯಾರ ಯಾಕರೆ ಇರೋಳಕ ನಂದು ಕರಿ. ಇಲ್ಲ, ನನ್ ಗಂಡ ನಿಂತ ಜಾಗದಾಗ ನೂರು ನೂರು ರೂಪಾಯಿ ಕೆತ್ತಾಕತ್ತ ನಾನು. ಬಡ ಬಡ ಆಡಿ ಹೋಕನಂತ ಮನೆ ಕಡೆ. ಪ್ರೇಜ್ ಯಾವಾಗಾರ ಕೊಡವಲ್ರಕತ್ತ.